ಇದು ಬಾವಿ ಮಾಡಿದ್ದಾರೆ. ಆ ಬಾವಿ ಮಾಡಿರೋದ್ರಿಂದ ಸ್ವಲ್ಪ ಅಲ್ಲಿ ಸ್ಟೋರೇಜ್ ಆಯಿತು ಸ್ವಲ್ಪ.
ಇಂಥ ಕಲ್ಯಾಣಿಗಳಲ್ಲಿ, ಕೆರೆಗಳಲ್ಲಿ, ಬಾವಿಗಳಲ್ಲಿ, ತೊರೆಗಳಲ್ಲಿ, ಹಳ್ಳಗಳಲ್ಲಿ ಹೀಗೆ ಬೊಕ್ಸೆನಲ್ಲಿ ನೀರು ತುಂಬ್ಕೊಂಡು ಕುಡಿದು ಅದೆಷ್ಟೋ ವರ್ಷಗಳಾಗಿದ್ವು. ಆಹಾ, ತುಂಬ ಚೆನ್ನಾಗಿದ್ದಾವೆ, ಸ್ವೀಟ್ ಆಗಿದ್ದಾವೆ.
ಸೇಮ್ ಎಳ್ನೀರು ಟೈಪ್ ಇದೆ ಸರ್. ಏನು ಕೋಲ್ಡ್ ಗಿಲ್ಡ್ ಏನಾಗಲ್ಲ.
ಏನು ಆಗಲ್ಲ.
ಅದೇ ಅದೇ ಅದೇ.
ಈ ನೀರು ಸೇಮ್ ಎಳ್ನೀರು ಟೈಪ್ ಐತೆ ಸರ್, ಶೀತ ಗೀತ ಏನೂ ಆಗಲ್ಲ ಅಂದ್ರಲ್ಲ, ಅವರೇ ಇವರು. ಇದೇ ಊರಿನ ಗೋಪಿ ಅಂತ ಇವರ ಹೆಸರು. ಸುಮಾರು ಅರುವತ್ತರವತ್ತೈದು ವರ್ಷದಿಂದ ಇವರು ಇದೇ ನೀರು ಕುಡಿತಿದ್ದಾರಂತೆ. ಅಲ್ಲದೆ ಸುತ್ತಮುತ್ತಲಿನ ಡಾಕ್ಟ್ರು ಇದೇ ನೀರು ಕುಡಿಯುವಂತೆ ರೋಗಿಗಳಿಗೆ, ಎಲ್ಲ ಜನರಿಗೆ ಶಿಫಾರಸ್ ಮಾಡ್ತಾರೆ ಅಂತ ಕೂಡ ಹೇಳಿದರು.
ಸುಮಾರು ಇದು ಒಂದು ಎಂಬತ್ತು ವರ್ಷದಿಂದ ಸುತ್ತಮುತ್ತಲು ಒಂದು ಹತ್ತು ಹದಿನೈದು ಹಳ್ಳಿಯವರು ಈ ವಾಟ್ರನ್ನೇ ಡಿಪೆಂಡ್ ಮಾಡ್ಕೊಂಡಿದ್ದಾರೆ. ಏನಂದರೆ ಮಳೆಗಾಲದಲ್ಲಿ ವಾಟ್ರು ಫುಲ್ಲು ಲೆವೆಲ್ ಇರುತ್ತೆ, ಸ್ವಲ್ಪ ಬೇಸಿಗೆಯಲ್ಲಿ ಕಡಿಮೆ ಆಗುತ್ತೆ.
ಹಾಂ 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 ಹಾಂ
ಒಂದು ಚೂರು ಫ್ಲೋರೈಡ್ ಮುಕ್ತ ಕರ್ನಾ ಗೌರ್ಮೆಂಟ್ ಆಫ್ ಕರ್ನಾಟಕ ಅವರು ಇದನ್ನು ಟೆಸ್ಟೆಡ್ ಮಾಡಿ ಇದರಿಂದ ಯಾವುದೇ ರೋಗ ಲಕ್ಷಣಗಳಿಲ್ಲ, ಒಳ್ಳೆ ಹೆಲ್ತಿ ಇದೆ, ಇದನ್ನು ಯೂಸ್ ಮಾಡಿ ಅಂದ್ಬಿಟ್ಟು ಸರ್ಟಿಫೈ ಮಾಡಿಬಿಟ್ಟು ಹೋಗಿದ್ದಾರೆ ಸರ್.
ಹಾಂ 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 ಹೌದಾ?
ಇದು ಇಷ್ಟು ಮಾತ್ರ ಈ ಊರಿಗೆ ಒಂದು ಒಳ್ಳೆ ಸರ್.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಗೋಪಿ ಅಂತ.
ಗೋಪಿ. Devaraya Samudra.
ಹೌದು ಸರ್.
ಹಾಂ ಹಾಂ ಹಾಂ
ನಾವು ಐವತ್ತು ವರ್ಷದಿಂದ ಈ ವಾಟ್ರೇ ಯೂಸ್ ಮಾಡ್ತಾಯಿದ್ದೀವಿ. ಫಿಲ್ಟ್ರ್ ಇದ್ದರೂ ಕೂಡ ನಾವು ಇದನ್ನು ಯೂಸ್ ಮಾಡ್ತೀವಿ ಜಾಸ್ತಿ.
ಹಾಂ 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 ರೋಗ ರುಜಿನ ಏನು ಬರಲ್ಲ.
ಹೌದೌದು.
ಹಾಂ ಹಾಂ ಓಕೆ ಸರ್.
ಸುಮಾರು ಹತ್ತು ಹನ್ನೆರಡು ಹಳ್ಳಿಯವರು ಪಾಪ ತೊಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹಾಂ. ಓ, ಇದಕ್ಕೆ ಇದೇ ನೀರಾ ಹತ್ತಣ್ಣ?
ಹೌದೌದು.
ಹಾಂ ಹಾಂ ಹಾಂ
ಸುತ್ತಮುತ್ತಲೆಲ್ಲ ಬರ್ತಾರೆ, ಈ ಯಾವಣಿ ಕಡೆಯಿಂದೆಲ್ಲ ಬರ್ತಾರೆ.
ಹಾಂ ಹಾಂ ಹಾಂ
ಯಾರೋ ಹೇಳಿದ್ರಂತೆ ಡಾಕ್ಟ್ರು ಇಲ್ಲಿ ಹೋಗಿ ತೊಗೊಳ್ಳಿ ಅಂತ.
ಹಾ,
ಸುಮಾರು ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟ್ರಿಂದ ಬಂದು ತೊಗೊಂಡು ಹೋಗ್ತಾರೆ ಸರ್.
ತಗೊಂಡು ಹೋಗ್ತಾರೆ, ಹೌದು.
ಹಾಂ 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 ಹಾಂ
ಹೇಳ್ಬಿಟ್ಟು ಅವರು ಹೇಳಿದ್ರು, ಯಾರು ಡಾಕ್ಟ್ರ್ ಹೇಳಿದ್ರು ಇದನ್ನು ತೊಗೊಂಡು ಹೋಗ್ತಾ ಇದ್ದೀನಿ ಅಂತ. ಮೊನ್ನೆ ಒಬ್ಬ ಲಾಸ್ಟ್ ವೀಕ್ ಒಬ್ರು ಬಂದು ತೊಗೊಂಡು ಹೋಗ್ತಾರೆ.
ಹಾಂ
ಏನಪ್ಪ ಅಷ್ಟು ದೂರದಿಂದ ಬರ್ತೀಯಲ್ಲಪ್ಪ, ನಿಮ್ಮೂರಲ್ಲಿ ಫಿಲ್ಟ್ರ್ ಇದೆಯಲ್ಲಪ್ಪ ಅಂದರೆ, ಸ್ವಾಮಿ ಬೇಡ, ಇದರಿಂದ ಸ್ವಲ್ಪ ಕ್ಯಾಲ್ಶಿಯಮ್ ಇದೆಲ್ಲ
ಇದು.
ಹಾಂ ಹಾಂ
ಇದು ಇರುತ್ತೆ, ಮೂಳೆಗಳು ಒಳ್ಳೆ ಸ್ಟ್ರೆಂತ್ ಇರುತ್ತೆ ಅಂತ ಡಾಕ್ಟ್ರ್ ಹೇಳಿದ್ದಾರೆ, ರೋಗ ಲಕ್ಷಣಗಳು ಇರಲ್ಲ ಅಂತ ಹೇಳಿದ್ದಾರೆ ಅಂತ ಅಲ್ಲಿ ಹೇಳಿಬಿಟ್ಟು ಹೋದ್ರು.
ಹಾಂ.
ಈ ನೀರಲ್ಲಿ ಫ್ಲೋರೈಡ್ ಗಿರೈಡ್ ಏನಿಲ್ಲ, ನೀವೆಲ್ಲರೂ ಕುಡಿಬೋದು ಅಂತ ಸರ್ಕಾರದ, ಅಂದರೆ ಕರ್ನಾಟಕ ಸರ್ಕಾರದ ಅಧಿಕಾರಿಗಳೇ ಬಂದು ಈ ನೀರನ್ನು ಟೆಸ್ಟ್ ಮಾಡಿ ಶಿಫಾರಸ್ ಮಾಡಿದಾರಂತೆ. ಇಷ್ಟಲ್ಲದೆ ಡಾಕ್ಟ್ರುಗಳು ಕೂಡ ಏನಾದ್ರು ಮೂಳೆ ರೋಗಗಳು ಕಂಡು ಬಂದರೆ ಅಥವಾ ಕೆಲವೊಂದು ಕಾಯಿಲೆಗಳು ಕಂಡು ಬಂದರೆ ನೀವು ಇಂಥ ಕಲ್ಯಾಣಿಯ, ಅಂದರೆ ಈ ಕಲ್ಯಾಣಿಯ ನೀರನ್ನೇ ಕುಡೀರಿ, ಇದರಿಂದ ಕ್ಯಾಲ್ಶಿಯಂ ಕೊರತೆ ನೀಗ್ತದೆ ಅಂತ ಡಾಕ್ಟ್ರು ಶಿಫಾರಸ್ ಮಾಡ್ತಾರಂತೆ. ಡಾಕ್ಟ್ರು ಮಾತು ಕೇಳಿದ ಅನೇಕರು ಸುತ್ತಮುತ್ತಲಿನ ಹತ್ತು ಸುಮಾರು ಹತ್ತು ಹದಿನೈದು ಹಳ್ಳಿ ಜನ ಇಲ್ಲಿಗೆ ಬಂದು ನೀರು ತಗೊಂಡೋಗಿ ಕುಡಿತಾರೆ ಅಂತ ಇಲ್ಲಿವರೆಗೂ ಇದೇ ಊರಿನ ಗೋಪಿ ಅನ್ನೋರು ಹೇಳಿದ್ದನ್ನು ನೀವು ಕೇಳಿರ್ತೀರಿ ಅಲ್ವಾ? ಅಂದಾಗೆ ಈ ವಿಶೇಷವಾದಂತಹ ಇಂಥ ರೋಗಕ್ಕೆ ರಾಮಬಾಣದಂಥ ನೀರನ್ನು ಹೊಂದಿರುವ ಕಲ್ಯಾಣಿ ಎಲ್ಲಿದೆ ಅನ್ನುವ ಕುತೂಹಲ ನಿಮಗೂ ಇರ್ಬೋದು. ಅದನ್ನು ಹೇಳ್ತೀನಿ. ಅದಕ್ಕೆ ಮುಂಚೆ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಜಕ್ಕೂ ನಿಮಗೆ ಹೆಚ್ಚು ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಕಳಿಸಿ. ಇಂಥ ವಿಶೇಷವಾದಂತಹ ನೀರಿರುವಂತಹ ಕಲ್ಯಾಣಿ ಬೇರೆ ಯಾವ ರಾಜ್ಯದಲ್ಲೂ ಇರದೆ ನಮ್ಮ ಕರ್ನಾಟಕದಲ್ಲೇ ಇದೆ. ಅಂದ ಹಾಗೆ ಇದು ಕೋಲಾರ ಜಿಲ್ಲೆ ಮುಳುಬಾಗಿಲು ತಾಲೂಕಿನ ದೇವರಾಯನ ಸಮುದ್ರ ಎಂಬ ಊರಿನಲ್ಲಿ ಈ ಸರ್ವರೋಗಕ್ಕೆ ರಾಮಬಾಣ ಅನ್ನಬಹುದಾದಂಥ ನೀರಿರುವ ಈ ಕಲ್ಯಾಣಿ ಇದೆ. ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ದೇವರಾಯ ಎಂಬ ದೊರೆ ಕಟ್ಟಿಸಿದ ಈ ದೇವರಾಯನ ಸಮುದ್ರದಲ್ಲಿರುವ ಈ ಕಲ್ಯಾಣಿಯ ಸುತ್ತ ಬೆಟ್ಟ ಗುಡ್ಡಗಳೇ ಸುತ್ತುವರೆದಿವೆ. ಹೀಗಾಗಿ ಆ ಬೆಟ್ಟಗಳ ಮೇಲಿರುವ ಮರ ಗಿಡಗಳ ಬೇರುಗಳ ಸಂಧಿಯಿಂದ ಅಲ್ಲಿಯ ಅಂತರ್ಜಲವಾಗಿ ಹರಿದು ಬರುವ ಈ ಕಲ್ಯಾಣಿಯ ನೀರು ಒಂದು ದಿವ್ಯೌಷಧಿಯಾಗಿ, ಸಂಜೀವಿನಿಯಾಗಿ ಇದ್ದರೂ ಕೂಡ ಅದರಲ್ಲಿ ಆಶ್ಚರ್ಯ ಪಡುವಂಥದ್ದು ಏನೂ ಇಲ್ಲ. ಅಲ್ಲದೆ ಈ ದೇವರಾಯನ ಸಮುದ್ರ ಗ್ರಾಮದಲ್ಲಿ ಅತಿ ಹೆಚ್ಚು ಜನ ಅಂದರೆ ಬಹುತೇಕ ಬ್ರಾಹ್ಮಣ ಸಮುದಾಯದ ಅಯ್ಯರ್ ಅವರೇ ವಾಸವಾಗಿದ್ದಾರೆ. ಈ ವಾಸವಾಗಿರುವ ಬ್ರಾಹ್ಮಣರಲ್ಲಿ ಬಹುತೇಕ ಜನರು ಒಳ್ಳೆಯ ವಿದ್ಯಾವಂತರಾಗಿ ವಿದೇಶದಲ್ಲಿ ನೆಲೆಸಿರುವುದಂಥದ್ದು ಒಂದು ವಿಶೇಷವಾಗಿದೆ. ಅವರ ಆ ಬುದ್ಧಿವಂತಿಕೆಗೂ ಕೂಡ ಈ ಕಲ್ಯಾಣಿಯ ನೀರು ಕಾರಣವಾಗಿರಬಹುದೇ ಎಂಬ ಅಂಶ ಕೂಡ ನನ್ನ ತಲೆಗೆ ಬಂದು ಹೋಯಿತು. ಅಂದಾಜು ಏಳು ಮುಟ್ಟು ಆಳವಿರುವ ಈ ಕಲ್ಯಾಣಿಯಲ್ಲಿ ಬೇಸಿಗೆಯಲ್ಲೂ ಮಳೆಗಾಲದಲ್ಲೂ ಹಾಗೂ ಚಳಿಗಾಲದಲ್ಲೂ ನೀರು ಇದ್ದೇ ಇರ್ತದಂತೆ. ಮಳೆಗಾಲದಲ್ಲಿ ಹೆಚ್ಚಾಗಿ, ಬೇಸಿಗೆಯಲ್ಲಿ ಕೊಂಚ ತಗ್ಗಿದಂತೆ ನೀರಿರ್ತದೆ. ಆದರೆ ಎಂದೂ ಕೂಡ ಈ ನೀರು ಬತ್ತಿದ್ದೇ ಇಲ್ಲ ಅನ್ನುತ್ತಾರೆ ಸ್ಥಳೀಯರು.
ನೋಡಿ sir, nineteen twenty four ಇದೆ ನೋಡಿ.
twenty four ಹ್ಞೂ ರೆಡಿ, ಹೌದು.
ನಮಗೆ ಸ್ವಾತಂತ್ರ್ಯ ಬರುವುದಕ್ಕೂ ಮುಂಚೆ ಅಂದರೆ ಬ್ರಿಟಿಷ್ನರ ಕಾಲದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ಈ ಕಲ್ಯಾಣಿಯನ್ನು ಕಟ್ಟಿಸಲಾಯಿತು ಎಂಬುದಕ್ಕೆ ಸಾಕ್ಷಿಯಾಗಿ ಈ ಕಲ್ಯಾಣಿಯ ಬಾಗಿಲಲ್ಲಿ ಒಂದು ಶಿಲಾಶಾಸನ ಇದೆ. ಈ ದೇವರಾಯ ಸಮುದ್ರ ಎಂಬ ಗ್ರಾಮವನ್ನು ವಿಜಯನಗರ ಸಾಮ್ರಾಜ್ಯದ ದೊರೆ ದೇವರಾಯ ಕಟ್ಟಿಸಿದ್ರೂ ಕೂಡ ಈ ಕಲ್ಯಾಣಿಯನ್ನು ಕಟ್ಟಿಸಿದವನು ಒಬ್ಬ ಜನಸಾಮಾನ್ಯ ಅನ್ನುತ್ತಾ ಇಲ್ಲಿಯ ಸ್ಥಳೀಯರೇ ಹೇಳ್ತಾರೆ. ಅದು ಅವನು ಎಂಥ ಜನಸಾಮಾನ್ಯ ಅಂತ ಇಡೀ ಊರಿನಿಂದ ಅವಮಾನಿತನಾಗಿ ಆತ ಈ ಊರನ್ನೇ ಬಿಟ್ಟು ಹೊರಟು ಹೋಗ್ತಾನೆ, ಕಾಶಿಗೆ ಹೋಗ್ತಾನೆ. ಕಾಶಿನಲ್ಲಿ ವ್ಯಾಪಾರನೋ ಏನೋ ಮಾಡಿಕೊಂಡು ಸಾಕಷ್ಟು ಹಣ ಸಂಪಾದಿಸಿದ ನಂತರ ತನ್ನೂರಿಗೆ ಉಪಕಾರವಾಗುವಂತಹ, ತಾನು ಹುಟ್ಟಿದ ಊರಿಗೆ ಉಪಕಾರವಾಗುವಂತಹ ಕೆಲಸ ಏನಾದರೂ ಮಾಡಬೇಕಲ್ಲ ಅಂತ ಅವನಿಗೆ ಮನಸ್ಸಿಗೆ ಅನಿಸಿ ವಾಪಸ್ಸು ಈ ಊರಿಗೆ ಬಂದು ಈ ಕಲ್ಯಾಣಿಯನ್ನು ಕಟ್ಟಿಸ್ತಾನೆ ಅಂತ ಸ್ಥಳೀಯರು ಹೇಳ್ತಾರೆ.
ಅವರು ಇಲ್ಲಿ ಬಂದು ನೋಡ್ಬಿಟ್ಟು ನಾನು ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು, ಊರಲ್ಲಿ ಸ್ವಲ್ಪ ಅವ್ರನ್ನ ಬಡವರು ತುಂಬ ಅವ್ರನ್ನ ಇದು ಮಾಡ್ತಾಯಿದ್ರು, ಯಾರೂ ಅಷ್ಟು ಇದಾಗಿ ಇದು ಮಾಡ್ತಾ ಇರಲಿಲ್ಲ.
ಹಾಂ.
ಅವ್ರನ್ನ ಏನಾನೋ ಬೈದು ಒದ್ದು ಅವ್ರನ್ನ ಏನಾನೋ ಇದು ಮಾಡಿ ಕಳಿಸ್ಬಿಟ್ರು. ಕಳಿಸಿದಾಗ ಅವರು ಕಾಶಿಗೆ ಹೋದ್ರಂತೆ. ಕಾಶಿಗೆ ಹೋದರೆ ಅಲ್ಲಿ ಹೋದ್ಮೇಲೆ ವ್ಯಾಪಾರ ಮಾಡಿಕೊಂಡು ಒಳ್ಳೆ ಶ್ರೀಮಂತರಾದರು. ಅವಾಗ ಇವರು ಋಣ ತೀರಿಸ್ಬೇಕು ಅಂತ ಅವರು ನಾನೇನಾದರೂ ಒಂದು ನೂರಾರು ಜನಕ್ಕೆ ಒಂದು ಸಹಾಯ ನನ್ನ ಜ್ಞಾಪನ ಇರಬೇಕು ಅಂದ್ಬಿಟ್ಟು ಅವರು ಈ ಕಲ್ಯಾಣ ಸ್ಥಾಪನೆ ಮಾಡಿಬಿಟ್ಟು ಹೋಗಿದ್ದಾರೆ. ಅದು ಅವರು ಮಾಡಿದ್ದು ಒಂದು ಒಳ್ಳೆಯ.
ಆತ್ಮೀಯ ನೋಡುಗರೆ, ನಾನು ಈ ವಿಡಿಯೋವನ್ನು ಮಾಡ್ತಿರೋದು ಈ ಕಲ್ಯಾಣಿಯ ನೀರಿನಲ್ಲಿ ಏನೋ ಪವಾಡ ಸದೃಶ ಶಕ್ತಿ ಇದೆ ಅನ್ನೋ ಒಂದೇ ಕಾರಣಕ್ಕಲ್ಲ. ಹಿಂದೆ ನಮ್ಮ ಜನಗಳಿಗೆ ಅಂದರೆ ನಮ್ಮ ಪರಂಪರೆಯಲ್ಲಿ ಒಂದು ಗುಣ ಇತ್ತು. ಆ ಗುಣ ಏನಪ್ಪ ಅಂದರೆ ಮನೆಗೆ ಬಂದವರಿಗೆ ನೀರು ಕೊಡಬೇಕು. ಅಂದರೆ ಕುಡಿಯುವ ನೀರನ್ನು ಕೊಡುವಂಥದ್ದು, ಕುಡಿಯುವ ನೀರಿಗಾಗಿ ಕೆರೆ ಕಟ್ಟೆಗಳನ್ನು ಕಟ್ಟಿಸುವಂಥದ್ದು ಒಂದು ಧಾರ್ಮಿಕ, ಒಂದು ದೈವಿ ಕೆಲಸ ಆಗಿತ್ತು. ಆದರೆ ಈಗ ಏನಾಗಿದೆ, ಈಗ ನಾವು ಯಾರ್ದಾದ್ರೂ ಮನೆಗೆ ಹೋಗುವಾಗ ಮುಂಚೆ ನೀರನ್ನು ತೆಗೆದುಕೊಂಡು ಹೋಗ್ತೀವಿ. ಅವ್ರ ಮನೆ ನೀರನ್ನೇ ಕುಡಿಯೋದಿಲ್ಲ. ಎಲ್ಲರೂ ಈಗ ಫಿಲ್ಟರ್ ವಾಟರ್ ಅಂತಲೇ ಕುಡಿತಾರೆ. ಇಂಥ ಕಲ್ಯಾಣಿಯ ನೀರನ್ನು ಕುಡಿದ್ರೆ ಏನೋ ಮಹಾ ಕಾಯಿಲೆ ಬಂದ್ಬಿಡ್ತದೆ ಅನ್ನುವ ಒಂದು ಗಾಢ ನಂಬಿಕೆ ಈಗಿನ ಪೀಳಿಗೆಗೆ, ಈಗಿನ ಜನರಿಗೆ ಬಂದೋಗ್ಬಿಟ್ಟಿದೆ. ನಾವು ಚಿಕ್ಕ ಹುಡುಗರಿದ್ದಾಗ ಜಾತ್ರೆಗಳಿಗೆ, ದೇವರ ಉತ್ಸವಗಳಿಗೆ ಸಾಧು ಸಂತರುಗಳು, ದಾಸೈಗಳು, ಜಂಗಮೈಗಳು ಇಂಥ ಜನ ಅಂದರೆ ಭಿಕ್ಷುಕರ ಥರ ಜನ ಬರ್ತಿದ್ರು. ಅವರು ಕಾಲಜ್ಞಾನವನ್ನು ಹೇಳ್ತಿದ್ರು. ಏನಪ್ಪ ಹೇಳ್ತಿದ್ರು ಅಂದರೆ, ಮುಂದೆ ಕಲಿಯುಗದಲ್ಲಿ ಒಂದು ಲೀಟ್ರ್ ನೀರಿಗೆ ಹತ್ತು ರೂಪಾಯಿ ದುಡ್ಡು ಆಗ್ತದೆ ಅಂತ. ಅದು ಈಗ ಆಗ್ಬಿಟ್ಟಿದೆಯಲ್ಲಪ್ಪ. ಈಗಿನ ಬಹುತೇಕ ಜನ ದುಡ್ಡು ಕೊಟ್ಟು ಫಿಲ್ಟ್ರ್ ನೀರನ್ನೇ ಕುಡಿತಿದ್ದಾರೆ. ಅದು ಈ ಕಾಲದ ಅನಿವಾರ್ಯ ಕೂಡ ಆಗಿರ್ಬೋದು, ಅದು ತಪ್ಪು ಅಂತಲೂ ಕೂಡ ಹೇಳಲಿಕ್ಕಾಗಲ್ಲ. ಆದರೆ ಇಂಥ ಕಲ್ಯಾಣಿಗಳು ಇದಾವಲ್ಲ, ಇಂಥ ನೀರನ್ನು ಕುಡಿಯುವ ಸುಮಾರು ಹತ್ತು ಹದಿನೈದು ಈ ಸುತ್ತಮುತ್ತಲಿನ ಹಳ್ಳಿ ಜನ ಇದಾರಲ್ಲ ಅನ್ನೋದೇ ಒಂದು ಆಶ್ಚರ್ಯದ ವಿಷಯ ಕೂಡ ಆಗಿದೆ. ಅದಕ್ಕಾಗಿ ಈ ವಿಡಿಯೋವನ್ನು ಮಾಡಿದ್ದೇನೆ.